ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನನ್ನ ಅನೇಕ ವೀಕ್ಷಕರು ಆರ್ಥಿಕ ವಿಚಾರಗಳಿಗೆ ಸಂಬಂಧಿಸಿದ ಹಾಗೆ, ಅಂದರೆ ಹಣಕಾಸಿನ ವಿಚಾರದಲ್ಲಿ ಬಹಳ ಹಿಂದೆ ಇದ್ದೇವೆ, ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಜೀವನದಲ್ಲಿ ಏಳಿಗೆ ಎಂಬುದೇ ಕಾಣ್ತಾ ಇಲ್ಲ, ಯಾವುದಾದ್ರೂ ಮುಖ್ಯವಾದಂತಹ ಕೆಲಸಗಳು ಇನ್ನೇನು ಎಲ್ಲವೂ ಪೂರ್ಣವಾಯಿತು ಎಂಬಂತಹ ಸಮಯದಲ್ಲಿ ಯಾವುದಾದರೂ ಸಮಸ್ಯೆಗಳೆದುರಾಗಿ ಆ ಮುಖ್ಯವಾದಂತಹ ಕಾರ್ಯಗಳೇನಿದೆ ಅವು ಪೂರ್ಣವಾಗದೆ ಅರ್ಧಕ್ಕೆ ನಿಲ್ಲುತ್ತವೆ. ಹಾಗೆ ಋಣಬಾಧೆಗಳು, ಸಾಲವನ್ನು ಮಾಡಿದ್ದೇವೆ, ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಆರ್ಥಿಕವಾಗಿ ಅಭಿವೃದ್ಧಿಯಾಗದೇ ಇರತಕ್ಕಂತಹ ಕಾರಣಕ್ಕಾಗಿ ಪಡೆದಂತಹ ಸಾಲವನ್ನು ಮರಳಿ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಫೈನಾನ್ಷಿಯಲಿ ಇಂಪ್ರೂವ್ ಆಗಲಿಕ್ಕೆ, ಧನಾಕರ್ಷಣೆ ಆಗಲಿಕ್ಕೆ, ಋಣ ಬಾಧೆಗಳಿಂದ ಹೊರಬರಲಿಕ್ಕೆ ಯಾವುದಾದರೂ ತಾಂತ್ರಿಕ ಉಪಾಯಗಳು, ಅದರಲ್ಲೂ ಸಹ ಖರ್ಚಿಲ್ಲದೆ ನಾವು ಸ್ವತಃ ಮನೆಯಲ್ಲೇ ಪ್ರಯತ್ನ ಮಾಡ್ತಕ್ಕಂತಹ ಯಾವುದಾದರೂ ಸರಳ ವಿಧಾನಗಳನ್ನು ತಿಳಿಸ್ಕೊಡಿ ಎಂದು ಅನೇಕರು ಕಾಮೆಂಟ್ಗಳಲ್ಲಿ ವಿಚಾರಣೆಯನ್ನು ಮಾಡಿರ್ತಾರೆ. ಈ ದಿನ ಒಂದು ಅದ್ಭುತವಾದಂತಹ ಉಪಾಯವನ್ನು ತಿಳಿಸ್ಕೊಡ್ತೇನೆ. ಈ ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ಧನಾಕರ್ಷಣೆ ಆಗ್ತದೆ. ನೀವು ಮಾಡಿರ್ತಕ್ಕಂತಹ ಸಾಲಗಳ ತೀರುವಳಿಗಾಗಿ ಒಂದು ಮಾರ್ಗವೆಂಬುದು ಖಂಡಿತ ಸಿಗುತ್ತದೆ. ಅನೇಕ ಮಾರ್ಗಗಳಿಂದ ನಿಮಗೆ ಹಣ ಬರ್ತಕ್ಕಂತಹ ಆಲೋಚನೆಗಳು ಅಥವಾ ಹಣ ಬರುವಂತಹ ಮಾರ್ಗಗಳು ಸಿಗುತ್ತವೆ. ಈಗಾಗಲೇ ಹೇಳಿದ ಹಾಗೆ ಕೆಲವೊಬ್ಬರು ತುಂಬ ಮುಖ್ಯವಾದಂತಹ ಕೆಲಸಗಳಲ್ಲಿ ಯಾವುದೋ ಒಂದು ಅಡ್ಡಿ ಆತಂಕಗಳು ಬರ್ತಾ ಇರ್ತವೆ. ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಆ ಕೆಲಸ ಕಾರ್ಯಗಳು ಆ ಸಕಾಲಕ್ಕೆ ಪೂರ್ಣವಾಗ್ತಾ ಇರಲ್ಲ. ಅಂತಹ ಸಮಯದಲ್ಲಿ ಈಗ ತೋರಿಸುವಂತಹ ಈ ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ಆರ್ಥಿಕವಾಗಿ ಸಾಕಷ್ಟು ಸಾಕಷ್ಟು ಲಾಭ ಪಡಿತೀರಿ. ನೋಡಿ, ಇನ್ನು ಕೆಲವರಿಗೆ ಸ್ವಂತ ಮನೆ, ಸ್ವಂತ ಭೂಮಿ ಖರೀದಿ ಮಾಡಬೇಕು, ಈ ರೀತಿ ಒಂದು ಆಸೆಗಳಿರ್ತವೆ. ನಮ್ಮ ಆಸೆಗಳು ಅವು ನಾವು ಅಂದುಕೊಂಡಂತಹ ಸಮಯಕ್ಕೆ ಪೂರ್ಣವಾಗೋದಕ್ಕೆ ಈ ಒಂದು ಉಪಾಯ ಅದ್ಭುತವಾದಂತಹ ಫಲವನ್ನು ಕೊಡ್ತದೆ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ, ಮನೆಯಲ್ಲೇ ಸಿಗ್ತಕ್ಕಂತಹ ಕೆಲವೊಂದು ವಸ್ತುಗಳಿರ್ತವೆ. ನಾನು ಆಗಲೇ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೇನೆ, ಪ್ರಕೃತಿಯಲ್ಲಿ ಸಿಗ್ತಕ್ಕಂತಹ ಪ್ರತಿಯೊಂದು ವಸ್ತುಗಳಿಗೂ ಸಹ ಅವುಗಳದೇ ಆದಂತಹ ಒಂದು ವಿಶೇಷವಾದಂತಹ ಶಕ್ತಿ ಇರುತ್ತೆ. ನಾವು ಅವುಗಳನ್ನು ಗುರುತಿಸಬೇಕಷ್ಟೆ, ನಾವು ಮಾಡ್ತಕ್ಕಂತಹ ವಿಧಾನವನ್ನು ತಿಳಿದುಕೊಳ್ಬೇಕು. ನಮ್ಮ ಹಿರಿಯರು ಅನೇಕ ಸಮಸ್ಯೆಗಳಿಗೆ ಮನೆಯಲ್ಲೇ ಕೆಲವೊಂದು ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಇರ್ತಾರೆ. ನೀವು ಗಮನಿಸಿರಬಹುದು, ಮನೆಯಲ್ಲಿ ಹಿರಿಯರಿದ್ದರೆ ಈ ರೀತಿ ಸಣ್ಣ ಪುಟ್ಟ ಉಪಾಯಗಳಿಂದ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಅದು ಸಹ ಖರ್ಚಿಲ್ಲದೆ ಸ್ವತಃ ನಿಮ್ಮ ಕೈಯಲ್ಲಿ. ಈ ದಿನ ಈ ಉಪಾಯವನ್ನು ಹೇಗೆ ಮಾಡಬೇಕು, ಯಾವ ದಿನಗಳಂದು ಇವುಗಳನ್ನು ಆಚರಣೆ ಮಾಡಬೇಕೆಂಬುದನ್ನು ತಿಳಿಸ್ಕೊಡ್ತೇನೆ. ಪೂರ್ಣ ಈ ಪರಿಹಾರದ ತಂತ್ರವಿಧಾನವನ್ನು ತಿಳಿಸ್ಕೊಳ್ಳಲು ಈ ವಿಡಿಯೋವನ್ನು ಈ ಕೂಡಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನಮ್ಮ ವಿಡಿಯೋ ನೋಡ್ತಿರೋದಾದರೆ, ಹೊಸದಾಗಿ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿರ್ತಕ್ಕಂಥವರು ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಬಹಳಷ್ಟು ಪೂಜಾ ವಿಧಾನಗಳು, ತಾಂತ್ರಿಕ ವಿಧಾನಗಳಿಗೆ ಸಂಬಂಧಿಸಿದಂತಹ ಪರಿಹಾರ ಮಾರ್ಗದ ವಿಡಿಯೋಗಳು ಮತ್ತು ಅವುಗಳ ಸಮಸ್ಯೆಗಳಿಗೆ ಸಂಬಂಧಿಸಿದಂತಹ ರೆಮಿಡೀಸ್ಗಳನ್ನು ಈ ಚಾನಲ್ನಲ್ಲಿ ತೋರಿಸಿಕೊಡ್ತಾ ಇರ್ತೇನೆ. ಈ ಒಂದು ಉಪಾಯವನ್ನು ಸೋಮವಾರ ಅಥವಾ ಮಂಗಳವಾರ ಪ್ರಯತ್ನ ಮಾಡಬಹುದು. ಸೋಮವಾರ ಯಾವುದೇ ಸಮಯದಲ್ಲಾದರೂ ಪ್ರಯತ್ನ ಮಾಡಬಹುದು, ಮಂಗಳವಾರವೂ ಸಹ ಯಾವುದೇ ಸಮಯದಲ್ಲಾದರೂ ಸಹ ಪ್ರಯತ್ನ ಮಾಡಬಹುದು. ಈ ಒಂದು ಉಪಾಯಕ್ಕೆ ಮೊದಲಿಗೆ ಮನೆಯಲ್ಲಿ ಅಡುಗೆ ಕೋಣೆಯಲ್ಲಿ ಸಿಗ್ತಕ್ಕಂತಹ ಮೂರು ವಸ್ತುಗಳನ್ನು ತೋರಿಸ್ತೇನೆ. ಮೊದಲಿಗೆ ಕಲ್ಲುಪ್ಪು. ಕಲ್ಲುಪ್ಪನ್ನು ಬಳಸುವಂಥದ್ದು ನಾನು ಬಹಳಷ್ಟು ಈಗಾಗಲೇ ಕಲ್ಲುಪ್ಪಿನಿಂದ ಮಾಡ್ತಕ್ಕಂತಹ ಪರಿಹಾರಗಳು ಸಾಕಷ್ಟು ಸಂಖ್ಯೆಯಲ್ಲಿ ತೋರಿಸಿದ್ದೇನೆ. ಉಪ್ಪು ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ, ಇದು ನಿಮಗೆಲ್ಲ ತಿಳಿದಿರತಕ್ಕಂತಹ ವಿಷಯ. ಹಾಗೆ ಧನಾಕರ್ಷಣೆ ಆಗಲಿಕ್ಕೆ ಆಕರ್ಷಣಾ ಶಕ್ತಿ ಹೊಂದಿರತಕ್ಕಂತಹ ವಸ್ತು ಎಂದರೆ ಲವಂಗಗಳು. ನಾನು ಪ್ರತಿ ಬಾರಿಯೂ ಹೇಳ್ತೇನೆ, ಲವಂಗಗಳನ್ನು ಬಳಸುವಾಗ ನೋಡಿ ಈ ರೀತಿ ಕಡ್ಡಿ ರೂಪದಲ್ಲಿರಬಾರ್ದು, ಲವಂಗಗಳಲ್ಲಿ ಹೂ ಇರಬೇಕು. ಲವಂಗಗಳ ಮೇಲ್ಭಾಗದಲ್ಲಿ ಹೂವಿಂದ ಕೂಡಿರ್ತಕ್ಕಂತಹ ಲವಂಗಗಳನ್ನು ತಾಂತ್ರಿಕ ಉಪಾಯಗಳಲ್ಲಿ ಉಪಯೋಗವನ್ನು ಮಾಡಬೇಕು. ಕಡ್ಡಿ ರೂಪದಲ್ಲಿರ್ತಕ್ಕಂತಹ ಈ ವಸ್ತುಗಳು ನಮಗೆ ಉಪಯೋಗಕ್ಕೆ ಬರೋದಿಲ್ಲ. ಹಾಗೆ ಕರಿಮೆಣಸು, ಕಾಳುಮೆಣಸು ಇವೆಲ್ಲವೂ ಸಹ ನಿಮ್ಮ ಒಂದು ಅಡುಗೆ ಕೋಣೆಯಲ್ಲಿ ಸಿಗ್ತಕ್ಕಂತಹ ವಸ್ತುಗಳು. ಹಾಗೆ ನಮಗೆ ಈ ರೀತಿಯ ಅರಿಶಿನ ಕೊಂಬು ಎರಡು ಸಂಖ್ಯೆಯಲ್ಲಿ ಸಾಕು ನಮಗಿಲ್ಲಿ. ಹಾಗೆ ಒಂದು ರೂಪಾಯಿ ನಾಣ್ಯದ ಅಗತ್ಯವಿರ್ತದೆ. ಹಾಗೆ ಎಲ್ಲ ವಸ್ತುಗಳನ್ನು ಕಟ್ಟಲಿಕ್ಕೆ ನಮಗೆ ಒಂದು ಬಿಳಿ ವಸ್ತ್ರದ ಅಗತ್ಯವಿರ್ತದೆ. ಮೊದಲಿಗೆ ಸೋಮವಾರ ನಿಮಗೆ ಅನುಕೂಲವಾದ ಸಮಯದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ನಾನೀಗ ಈ ಉಪಾಯ ಮಾಡ್ತಕ್ಕಂತಹ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೇನೆ. ದಯಮಾಡಿ ವಿಡಿಯೋನ ಸ್ಕಿಪ್ ಮಾಡ್ತಾ ಸ್ಕಿಪ್ ಮಾಡುವಂಥ ಪ್ರಯತ್ನವನ್ನು ಮಾಡಬೇಡಿ, ಪೂರ್ಣವಾಗಿ ವಿಡಿಯೋ ನೋಡ್ತಕ್ಕಂತಹ ಪ್ರಯತ್ನವನ್ನು ಮಾಡಿ. ಬಿಳಿಯ ವಸ್ತ್ರದ ಮೇಲೆ ನೋಡಿ, ನಾನು ಆಗಲೇ ಹೇಳಿದ ಹಾಗೆ ಈ ವಸ್ತುಗಳನ್ನು ಬಿಳಿ ಬಳಸಿ ನಾವು ತುಂಬ ಸರಳವಾಗಿ ನಮಗಿರೋ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಮೊದಲಿಗೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮ. ಹಾಗೆ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡುವಾಗ ಮೊದಲು ನಿಮ್ಮ ಇಷ್ಟ ದೇವತೆ ಅಥವಾ ಕುಲದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಆಕರ್ಷಣಾ ಶಕ್ತಿ ಇರ್ತಕ್ಕಂತಹ ಈ ಲವಂಗಗಳು ಬೇಕು ನಮಗೆ. ಒಂಬತ್ತು ಸಂಖ್ಯೆಯಲ್ಲಿ ಬೇಕಾಗಿರ್ತವೆ. ಕಡ್ಡಿ ರೂಪದಲ್ಲಿರ್ತಕ್ಕಂಥದ್ದು ಬಳಸಬಾರ್ದು, ನಾನು ಆಗಲೇ ಹೇಳಿದ್ದೇನೆ. ಹೂ ಸ್ಪಷ್ಟವಾಗಿ ಕಾಣುವಂತಹ ಲವಂಗಗಳು ನಮಗೀಗ ಅಂತಹ ಒಂಬತ್ತು ಸಂಖ್ಯೆಯಲ್ಲಿ ಲವಂಗಗಳನ್ನು ಬಳಸ್ತಾ ಇದ್ದೇವೆ. ಮೊದಲಿಗೆ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಈ ರೀತಿ ಒಂಬತ್ತು ಲವಂಗಗಳನ್ನು ವಸ್ತ್ರದಲ್ಲಿ ಹಾಕ್ಕೊಳ್ಬೇಕು. ಹಾಗೆ ಒಂಬತ್ತು ಸಂಖ್ಯೆಯಲ್ಲಿ ಕಪ್ಪು ಮೆಣಸು, ಕಾಳು ಮೆಣಸು ಅಂತ ಹೇಳ್ತೀರಿ, ಅದು ಸಾಧ್ಯವಾದಷ್ಟು ಕಪ್ಪು ಬಣ್ಣದಲ್ಲಿರ್ತಕ್ಕಂಥದ್ದನ್ನು ಆರಿಸಿಕೊಳ್ಳಿ. ತಾಂತ್ರಿಕ ವಿಧಾನಗಳಲ್ಲಿ ಮೆಣಸು ಮತ್ತು ಲವಂಗಗಳಿಗೆ ಅವುಗಳದೇ ಆದಂತಹ ಒಂದು ವಿಶೇಷ ಶಕ್ತಿ ಇರ್ತದೆ. ನಂತರ ನೋಡಿ, ಈ ರೀತಿ ದಪ್ಪದ್ದಾಗಿರಬೇಕು ಸೈಜಲ್ಲಿ, ಸ್ವಲ್ಪ ದೊಡ್ಡ ಗಾತ್ರದಲ್ಲಿರ್ತಕ್ಕಂತಹ ಒಂಬತ್ತು ಮೆಣಸನ್ನು ತೆಗೆದುಕೊಳ್ಳಿ ಈ ರೀತಿ. ನಂತರ ಸ್ವಲ್ಪ ಮಟ್ಟಿಗೆ ಕಲ್ಲುಪ್ಪು, ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪವಾದಂತಹ ಕಲ್ಲುಪ್ಪನ್ನು ನಾವು ಸ್ವಲ್ಪ ಮಟ್ಟಿಗೆ ಇದರಲ್ಲಿ ಬೆರೆಸ್ತಾ ಇದ್ದೇವೆ. ಈ ಉಪಾಯವನ್ನು ನಾನು ಆಗಲೇ ಹೇಳಿದ ಹಾಗೆ ಮಂಗಳವಾರ ಮತ್ತು ಸೋಮವಾರ ತುಂಬ ಶಕ್ತಿಶಾಲಿಯಾದಂತಹ ಉಪಾಯ, ಶೀಘ್ರವಾಗಿ ಲಾಭ ಕೊಡ್ತಕ್ಕಂತಹ ಉಪಾಯ. ಮುಖ್ಯವಾಗಿ ಏನಂದರೆ ಧನಾಕರ್ಷಣೆ ಆಗಲಿಕ್ಕೆ, ಅಂದರೆ ಆರ್ಥಿಕ ಸಮಸ್ಯೆಗಳು, ನೀವು ಸಾಲ ಮಾಡಿರ್ತೀರಿ, ಆ ವ್ಯಕ್ತಿಗೆ ಆ ಹಣವನ್ನು ನೀವು ಹಿಂತಿರುಗಿಸ್ಬೇಕೆಂಬ ನಿಮ್ಮ ಮನಸ್ಸಲ್ಲಿ ಆಲೋಚನೆ ಇದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಆ ಋಣ ಬಾಧೆಗಳಿಂದ ಹೊರಬರಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಅಂತಹ ಸಮಯದಲ್ಲಿ ಈ ರೀತಿಯ ಒಂದು ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ನಾವು ಸಕಾಲಕ್ಕೆ ನಮ್ಮ ಅಂದುಕೊಂಡಂತಹ ಕಾರ್ಯಗಳು ಪೂರ್ಣವಾಗಲಿಕ್ಕೆ, ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲಿಕ್ಕೆ ಬಹಳ ಅದ್ಭುತವಾದಂತಹ ಫಲಗಳನ್ನು ಪಡೆಯಬಹುದು. ಹಾಗೆ ಈ ಒಂದು ವಸ್ತ್ರದಲ್ಲಿ ಒಂದು ರೂಪಾಯಿ ನಾಣ್ಯವನ್ನು ಇರಿಸಬೇಕು. ನಂತರ ಈ ಎಲ್ಲ ವಸ್ತುಗಳನ್ನು ಈ ಬಿಳಿ ವಸ್ತ್ರದಲ್ಲಿ ಒಂದು ಗಂಟನ್ನಾಗಿ ಮಾಡಿಕೊಳ್ಳಿ. ಯಾವುದೇ ವಸ್ತುಗಳು ಇದರಲ್ಲಿರ್ತಕ್ಕಂತಹ ವಸ್ತುಗಳು ಹೊರ ಚೆಲ್ಲಬಾರ್ದು. ಈ ರೀತಿ ಒಂದು ಗಂಟನ್ನಾಗಿ ಮಾಡಿಕೊಳ್ಬೇಕು. ಇದೆಲ್ಲವೂ ಸಹ ಯಾರ ಅಗತ್ಯವೂ ಇಲ್ಲದೆ ನೀವು ಸ್ವತಃ ನಿಮ್ಮ ಕೈಯಲ್ಲೇ ಪ್ರಯತ್ನ ಮಾಡ್ತಕ್ಕಂಥದ್ದು. ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ನಾವು ನಮ್ಮ ಕೈಯಲ್ಲೇ ಪ್ರಯತ್ನ ಮಾಡಬಹುದು. ಆದರೆ ಆ ಒಂದು ತಾಂತ್ರಿಕ ಉಪಾಯಗಳಿರಬಹುದು. ಮನ್ ನಾನು ಆಗಲೇ ಹೇಳಿದ ಹಾಗೆ ಮನೆಯಲ್ಲಿ ಹಿರಿಯರು ಇವನ್ನೆಲ್ಲವೂ ತಹ ಸಹ ಮನೆಯಲ್ಲಿ ತಿಳಿಸ್ತಾ ಇರ್ತಾರೆ. ಆದರೆ ಅವನ್ನು ಆಚರಣೆ ಮಾಡಲಿಕ್ಕೆ ನಮಗೆ ಸಮಯ ಇರೋದಿಲ್ಲ ಅಷ್ಟೇ. ಸುಲಭವಾಗಿ ನಮಗೆ ಅರ್ಥವಾಗಬೇಕಾದ್ರೆ ಹಿರಿಯರ ಮಾತುಗಳನ್ನು ಆಗಾಗ ಪಾಲಿಸಬೇಕು. ನೋಡಿ, ಬಿಳಿ ವಸ್ತ್ರದಲ್ಲಿ ಇಟ್ಟಿರ್ತಕ್ಕಂತಹ ಈ ವಸ್ತುಗಳನ್ನು ಸೋಮವಾರ ಅಥವಾ ಮಂಗಳವಾರ ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಈ ಗಂಟಿಗೆ, ಈ ವಸ್ತ್ರದಿಂದ ಕೂಡಿರ್ತಕ್ಕಂತಹ ಈ ವಸ್ತುಗಳನ್ನೆಲ್ಲ ಒಂದು ಗಂಟು ಮಾಡಿದ್ದೇವಲ್ವೇ, ಈ ಗಂಟಿಗೆ ದೀಪ ಧೂಪಗಳಿಂದ ಪೂಜಿಸಬೇಕು. ಬಿಳಿ ವಸ್ತ್ರದಲ್ಲಿ ಮಾಡಿರ್ತಕ್ಕಂತಹ ಈ ಒಂದು ಗಂಟನ್ನು ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಟಿರಬೇಕು. ನಂತರ ಸಂಜೆ ಸೂರ್ಯಾಸ್ತವಾದ ನಂತರ ಆಲ್ಮೋಸ್ಟ್ ಸಿಕ್ಸ್ ತರ್ಟಿ, ಆರು ಮೂವತ್ತರ ನಂತರ ಈ ಬಿಳಿ ವಸ್ತ್ರದಲ್ಲಿರ್ತಕ್ಕಂತಹ ಈ ವಸ್ತುಗಳನ್ನ ಮಾಡಿ ಒಂದು ಗಂಟನ್ನು ಮಾಡಿದ್ದೀವಲ್ವ, ಇದನ್ನು ಬಿಳಿ ಎಕ್ಕದ ಗಿಡದ ಬಳಿ ತೆಗೆದುಕೊಂಡೋಗಿ ಬಿಳಿ ಎಕ್ಕದ ಗಿಡಕ್ಕೆ ಈ ಒಂದು ವಸ್ತ್ರದಲ್ಲಿರ್ತಕ್ಕಂತಹ ಈ ವಸ್ತುಗಳನ್ನೆಲ್ಲ ಬಿಳಿ ಎಕ್ಕದ ಗಿಡಕ್ಕೆ ಕಟ್ಟಬೇಕು. ಸೋಮವಾರ ಸಂಜೆ ಅಥವಾ ಮಂಗಳವಾರ ಸಂಜೆ ಆರು ಮೂವತ್ತರ ನಂತರ ಈ ಒಂದು ಗಂಟನ್ನು ಬಿಳಿ ಎಕ್ಕದ ಗಿಡಕ್ಕೆ ಕಟ್ಟಬೇಕು. ಬಿಳಿ ಎಕ್ಕದ ಗಿಡಕ್ಕೆ ಈ ಒಂದು ಗಂಟನ್ನು ಕಟ್ಟಿದ ನಂತರ ಈ ಗಂಟಿಗೆ ದೀಪ ಧೂಪಗಳಿಂದ ಪೂಜಿಸಬೇಕು. ಅಂದರೆ ಧೂಪದ ಕಡ್ಡಿಯಿಂದ ಹಾಗೆ ಸ್ವಲ್ಪ ಕರ್ಪೂರವನ್ನು ಬಳಸಿ ನೀವು ಆ ಒಂದು ಬಿಳಿ ಎಕ್ಕದ ಗಿಡದಲ್ಲಿರ್ತಕ್ಕಂಥ ಈ ವಸ್ತುಗೆ ನಮಸ್ಕರಿಸ್ಕೊಳ್ಬೇಕು. ಹಾಗೆ ಬಿಳಿ ಎಕ್ಕದ ಬುಡದಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಬಿಳಿ ಎಕ್ಕದ ಗಿಡಕ್ಕೆ ಪೂಜೆ ಮಾಡಿದ ನಂತರ ಆ ಗಿಡಕ್ಕೆ ಮೂರು ಪ್ರದಕ್ಷಿಣೆ ಹಾಕಿ ಹಿಂತಿರುಗೋದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಈ ರೀತಿ ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ಶೀಘ್ರವಾಗಿ ನಿಮ್ಮ ಸಾಲಗಳಿಂದ, ಸಾಲ ಬಾಧೆಗಳಿಂದ ಹೊರಬರಲಿಕ್ಕೆ ಒಂದು ಮಾರ್ಗವೆಂಬುದು ಖಂಡಿತ ಸಿಗುತ್ತೆ. ಸಂಪಾದನೆ ಇರ್ತದೆ, ಅಷ್ಟೇ ಖರ್ಚುಗಳಿರ್ತದೆ. ಮುಖ್ಯವಾಗಿ ಇಲ್ಲಿ ಏನಾಗಿರ್ತದೆ ಅಂದರೆ ಖರ್ಚಿನ ಬಾಗಿಲುಗಳು ಅಧಿಕವಾಗಿರ್ತದೆ. ನಮಗೆ ಬರ್ತಕ್ಕಂತಹ ಆದಾಯಕ್ಕಿಂತಲೂ ಸಹ ಹೊರಹೋಗುವಂತಹ ಖರ್ಚುಗಳು ಹೆಚ್ಚಾಗಿರ್ತವೆ. ಸೊ ಆ ಖರ್ಚಿನ ಬಾಗಿಲುಗಳು ಏನಿರ್ತವೆ, ಅನಗತ್ಯವಾಗಿ ಆಗ್ತಕ್ಕಂತಹ ಖರ್ಚುಗಳಿಗೆ ಅವುಗಳನ್ನು ಬಾಗಿಲುಗಳು ಮುಚ್ಚಿಕೊಳ್ತವೆ. ಮನೆಗೆ ಬಂದಂತಹ ಹಣ ಮನೆಯಲ್ಲೇ ಉಳಿಯೋದಕ್ಕೊಂದು ಮಾರ್ಗ, ಅಂದರೆ ಸೇವಿಂಗ್ಸ್ ಮಾಡಲಿಕ್ಕೆ ಒಂದು ಮಾರ್ಗವೆಂಬುದು ಖಂಡಿತ ಕಾಣ್ತೀರಿ. ಹಾಗೆ ಕೆಲವೊಬ್ಬರು ಸಾಕಷ್ಟು ಕಾರ್ಯಗಳಲ್ಲಿ ಯಾವುದು ಪೂರ್ಣವಾಗ್ತಿಲ್ಲ, ಏನೇ ಒಂದು ಕಾರ್ಯ ಮಾಡಬೇಕಾದ್ರೂ ಸಹ ಏನೋ ಒಂದು ಸಮಸ್ಯೆ ಎದುರಾಗಿ ಆ ಕಾರ್ಯಗಳೆಲ್ಲವೂ ಅರ್ಧಕ್ಕೆ ನಿಂತು ಹೋಗ್ತಾ ಇರ್ತವೆ. ಅಂಥವರು ಸಹ ಈ ರೀತಿ ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ನಿಮ್ಮ ಮನಸ್ಸಲ್ಲಿರ್ತಕ್ಕಂತಹ ಆಲೋಚನೆಗಳು ಅವು ಸಕಾರಾತ್ಮಕವಾಗಿರುತ್ತವೆ. ಹಾಗೆ ನೀವು ಅಂದುಕೊಂಡಂತಹ ಕಾರ್ಯಗಳೆಲ್ಲವೂ ಸಹ ಸಕಾಲಕ್ಕೆ ಪೂರ್ಣಗೊಳ್ಳುತ್ತವೆ. ಈ ಉಪಾಯವನ್ನು ನೀವು ಮಂಗಳವಾರ ಮತ್ತು ಸೋಮವಾರ ಸಂಜೆ ಆರು ಮೂವತ್ತರ ನಂತರ ಬಿಳಿ ಗಿಡ ಬಿಳಿ ಎಕ್ಕದ ಗಿಡಕ್ಕೆ ಈ ಒಂದು ವಸ್ತುವನ್ನು ಕಟ್ಟಿ ಬರಬೇಕಾಗಿರ್ತದೆ. ತುಂಬ ಶಕ್ತಿಶಾಲಿಯಾದಂತಹ ಉಪಾಯ. ಬಹಳಷ್ಟು ಜನ ಪುರುಷರು ತಾಂತ್ರಿಕ ವಿಧಾನಗಳನ್ನ ಪ್ರಯತ್ನ ಮಾಡಬಹುದಾ ಅಂಥೇಳಿ ಕರೆ ಮಾಡ್ತಿದ್ದೀರಿ. ಇನ್ನು ಕೆಲವರು ಕಾಮೆಂಟ್ಗಳಲ್ಲಿ ವಿಚಾರಣೆ ಮಾಡ್ತಿದ್ದೀರಿ. ಈ ಒಂದು ಉಪಾಯಗಳನ್ನ ಪುರುಷರು ಪ್ರಯತ್ನ ಮಾಡಬಹುದು, ಸ್ತ್ರೀಯರು ಪ್ರಯತ್ನ ಮಾಡಬಹುದು. ಸ್ತ್ರೀಯರು ತಮ್ಮ ತಿಂಗಳ ಸಮಸ್ಯೆಗಳಲ್ಲಿ ಈ ರೀತಿ ಉಪಾಯಗಳನ್ನು ಪ್ರಯತ್ನ ಮಾಡಬಾರ್ದು. ನಂತರ ಈ ಉಪಾಯವನ್ನು ನೀವು ಮೂರು ಸೋಮವಾರಗಳು ಅಥವಾ ಮೂರು ಮಂಗಳವಾರಗಳಂದು ಈ ಒಂದು ತಾಂತ್ರಿಕ ಉಪಾಯವನ್ನು ಪ್ರಯತ್ನ ಮಾಡ್ಬೋದು. ತಾಯಿ ಭವಾನಿ ದೇವಿಯು ನೀವು ಮಾಡ್ತಕ್ಕಂತಹ ಈ ಒಂದು ಉಪಾಯದಲ್ಲಿ ಶೀಘ್ರವಾಗಿ ನಿಮಗೆ ಫಲವನ್ನು ಪ್ರಸಾದಿಸಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.